ಶನಿವಾರ ತುಂಬ ಜನ ಇರ್ತಾರೆ ನೋಡ್ರಿ. ಇಲ್ಲೂ ಆಂಜನೇಯ. ಸೈಜ್ ಕಲ್ ಮುರಿತಿದ್ದವ್ರು ಇವಾಗ Bill collector ಆಗವ್ರೆ.
ಯಾವ ಅದ್ರಲ್ಲೇ ದೇವರು.
ಇದು ತಾರಿಮರ ಅಂತೆ ದೇವ್ರದ್ದು. ಹಿರೇದನಹಳ್ಳಿ ಗ್ರಾಮ, Koratagere ತಾಲೂಕು, ಹೆಜ್ಜೆ ಗುರ್ತು. ನೋಡಕ್ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗೈತೆ ಇಲ್ಲಿ.
ದೃಷ್ಟಿ ನನ್ನೊಬ್ಬನ ಮೇಲಿಡಿ ತಪ್ಪದು ನಿಜ ಮನರಂಜನೆ.
ಯಾವ್ದಿದು ಹಳ್ಳ
ಹ್ಞೂ, ಅದೇ ದೇವಸ್ಥಾನದ್ದು.
ದೇವಸ್ಥಾನದ್ದು? ಹ್ಞೂ, ಕರೆಕ್ಟ್ ಇದೆ. ಇವಾಗ ಯಾರು ಇರಲ್ವಾ ಇಲ್ಲಿ?
ಹ್ಞೂ ಹ್ಞೂ ಯಪ್ಪ.
ಥೋ, ಆ ಕಿಟಕಿಯಲ್ಲಿರೋ ಕವರ್ ನೋಡಿ ನಾನು ಯಾವುದೋ ನಾಯೋ ಬೆಕ್ಕೋ ಅನ್ಕೊಬಿಟ್ಟೆ. ಕೊನೆಗೂ ದಾರಿಗಳೆಲ್ಲ ಕನ್ಫ್ಯೂಷನ್ ಮಾಡ್ಕೊಂಡು ಕರೆಕ್ಟಾಗಿ ಯಾವ ದಾರಿ ಅಂತ ತಿಳ್ಕೊಂಡು ಫೈನಲ್ ಆಗಿ ಇವಾಗ ಶನಿಮಹಾತ್ಮ ದೇವಸ್ಥಾನಕ್ಕೆ ಬಂದ್ವಿ. ಶನಿವಾರ ತುಂಬ ಜನ ಇರ್ತಾರೆ, ವಾರ ಎಲ್ಲ ಮಾಡ್ತಾರಲ್ಲ ದೇವರಿಂದು. ಸೊ ಶನಿವಾರ ತುಂಬ ಜನ ಇರ್ತಾರೆ. ಇವತ್ತು ನಾನು ಬಂದಿರೋದು ಗುರುವಾರ, ಇವತ್ತು ಯಾರೂ ಇರಲ್ಲ. ನೋಡ್ರಿ ಹಳ್ಳದ ನೀರು, ಕೈ ಕಾಲೆಲ್ಲ ತೊಳ್ಕೊಳಕ್ಕೆ ಅಲ್ಲಿ ಟ್ಯಾಂಕಿ ಇದೆ, ಟ್ಯಾಂಕಿಲಿ ನೀರು ಬಿಡ್ತಾರೆ ಶನಿವಾರ ದಿನ. ನೋಡ್ರಿ ಇಲ್ಲೂ ಆಂಜನೇಯ.
ಆಂಜನೇಯ ಅಂದರೆ ನಾನು ಸಾಕಿದ ನನ್ನ ಫ್ರೆಂಡ್ ಬರ್ದಿರೋದು ಅದು.
ಹಾಂ, ನಿನ್ನ ಫ್ರೆಂಡು ಯಾವ ಊರು?
ಹ್ಞೂ, ಮಾಡಿ.
ಅಲ್ಲಿ ತುಂಬ ಐತಲ್ಲ ದೇವಸ್ಥಾನ ಆಂಜನೇಯ,
ಹಾಂ ಹಾಂ, ಆಚಾರ್ಯ ಇವನು ಕಲ್ಮುರಿ, ನಮ್ಮ ಜೊತೆ ಕಲ್ಮುರಿತಿದ್ದ.
ಆ ಪೂಜಾರಿ. ಹಾಂ ನೋಡ್ರಿ, ಕೂತ್ಕೊಳೋದಕ್ಕೆ ಚೇರಿನ ವ್ಯವಸ್ಥೆ ಇದೆ.
ರಮೇಶ್ ಅಂತ Bill collector ಇರೋದು ಅವನು
ಯಾರು Bill collector?
ರಮೇಶ್.
ರಮೇಶ್. ನೋಡ್ರಿ, ಆ ಆಂಜನೇಯನ ರಮೇಶ್ ಅನ್ನೋರು ತಿದ್ದಿರೋದಂತೆ ನಮ್ಮ ತಾತವ್ರು.
ನಮ್ಮದು ಸೈಜ್ಗಳು ಮುಗಿಯೋನು ಅವನು.
ಇವಾಗ Bill collector.
ಹ್ಞೂ,
ಸೈಜ್ ಕಲ್ ಮುರಿತಿದ್ದವ್ರು ಇವಾಗ Bill collector ಆಗವ್ರೆ. ಇದ್ಯಾವ ದೇವ್ರು ಇದು?
ಅದೇ ಮೊದಲಿದ್ದಿದ್ದಿಲ್ಲೇ. ಇದು ಯಾಕೋ ಚೇಂಜ್ ಮಾಡೋದು ಇಲ್ಲ, ಇದೇ ಇದೆ.
ಅದೇ ದೇವಸ್ಥಾನ
ಅದೇ ನಾನು ಇದೇನಪ್ಪ ಇದು ಬಾವಿ.
ನೋಡ್ರಿ ಇಲ್ಲಿ. ಇವೇನು ಅಡುಗೆ ಮಾಡ್ಕೊಳೋದಕ್ಕೆ ಏನು?
ಹಾಂ ಹಾಂ ಹಾಂ,
ಹಾಂ, ಅಡುಗೆ ಮಾಡೋಕ್ಕೆ ಇಲ್ಲಿ ಪ್ರಸಾದ ಎಲ್ಲ ಇರುತ್ತೆ ಶನಿವಾರ ದಿನ, ಪ್ರಸಾದ ಎಲ್ಲ ಕೊಡ್ತಾರೆ. ನಾನು ಒಂದು ಸತಿ ಚಿಕ್ಕವನಿದ್ದಾಗ ನಮ್ಮ ಚಿಕ್ಕಮ್ಮನ ಜೊತೆ ಬಂದಿದ್ದೆ. ಅದಾದಮೇಲೆ ಇವತ್ತಲೇ ಆಫ್ಟರ್ ಲಾಂಗ್ ಟೈಮ್ ಎರಡು ಸಾವಿರದ ಹದಿನಾಲ್ಕರಲ್ಲಿ ನಾನು ಬಂದಿದ್ದಿದ್ದು ಈ ಜಾಗಕ್ಕೆ.
ನೀರು ನೋಡು.
ಬಾವಿ ಇನ್ನೂ ನೀರೈತೆ ನೋಡಿ ಬಾವಿಲಿ, ಹಳೇ ಕಾಲದ ಬಾವಿ.
ಹ್ಞೂ, ಯಾವಾಗಲೂ ನೀರುತ್ತೆ, ಬೇಸಿಗೆ ಎಂಥ ಬೇಸಿಗೆ ಇದ್ರೂ ನೀರು.
ಹಳೆ ಕಾಲದ ಬಾವಿಗಳಲ್ಲಿ ಸಾಮಾನ್ಯವಾಗಿ ಬೇಗ ಖಾಲಿ ಆಗಲ್ಲ ನೀರು. ಯಾರೋ ದನನ ಏನೋ ಮೇಯಿಸ್ತವ್ರೆ, ಓಯ್ ಅಂತವ್ರೆ. ತೆಂಗಿನ ಮರ, ನೇರ್ಲೆಹಣ್ಣಿನ ಮರ, ನೇರ್ಲೆ ನೇರ್ಲೆಹಣ್ಣಿಲ್ಲ. ಇದು ಯಾವುದೋ ಮರ ಐತೆ, ಇದ್ರ ಹೆಸರು ನನಗೆ ಗೊತ್ತಿಲ್ಲ.
ಅದೇ ತಾರಿ ಮರ, ಅದೇ ದೇವ್ರದ್ದು.
ತಾರಿ ಮರ, ಇದು ತಾರಿ ಮರ ಅಂತೆ ದೇವ್ರದ್ದು.
ಹ್ಞೂ, ದೇವ್ರದ್ದು. ಅದರಲ್ಲೇ ದೇವರು ಉತ್ಪತ್ತಿ ಆಗಿರೋದು.
ಆ ತಾರಿ ಮರದಾಗೆ
ಹ್ಞೂ, ಅದರಲ್ಲೇ.
ಒಂಥರ ಚೆನ್ನಾಗೈತೆ, ಸೈಲೆಂಟಾಗೈತೆ, ಯಾರಂದ್ರೆ ಯಾರೂ ಇಲ್ಲ, ಸಖತ್ತಾಗೈತೆ. ಅಲ್ಲ ಆಂಜನೇಯ ಶಿವ ಯಾರು ಕೆತ್ತಿರೋದು?
ಅವನೇ ಇರ್ಬೋದೇನೋ, ಅದು ಗೊತ್ತಿಲ್ಲ. ಒಟ್ಟು ಅದು ಮಾತ್ರ ಅವ್ನು ಮಾಡಿದ್ದ.
ಶಿವ ಯಾರು ಕೆತ್ತವ್ರೆ ಅನ್ನೋದು ಮಾತ್ರ ಕನ್ಫರ್ಮಾಗಿ ಗೊತ್ತಿಲ್ಲ.
ಇದು ಮಾತ್ರ ನನ್ನ ಫ್ರೆಂಡು.
ಬಿರೇದನಹಳ್ಳಿ ಗ್ರಾಮ, Koratagere ತಾಲೂಕು, Tumkur ಜಿಲ್ಲೆ, ಶನಿದೇವರ ದೇವಸ್ಥಾನ. ಇದು ಶನಿಮಾತ್ಮ ದೇವರಿಂದ ಪಾದ, ಹೆಜ್ಜೆ ಗುರ್ತು. ಇಲ್ಲಿ ಹೋಮ ಎಲ್ಲ ಮಾಡ್ತಾರೆ ಅನ್ಸುತ್ತೆ. ಒಳಗಡೆ ದೇವರಿದೆ, ಸ್ವಲ್ಪ ಕಾಣಿಸ್ತಿದೆ ನೋಡ್ರಿ. ನೋಡ್ರಿ ಇವಾಗ ಇಲ್ಲಿಂದ ಕರೆಕ್ಟಾಗಿ ಸ್ಟ್ರೈಟಾಗಿ ಚೆನ್ನಾಗಿ ಕಾಣ್ತಿದೆ. ನೋಡಕ್ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗೈತೆ ಇಲ್ಲಿ. ಜನಗಳು ಬೇರೆ ಯಾರೂ ಇಲ್ಲ. ಸುತ್ತಲೂ ಗಿಡ ಮರ ನೆರಳು, ಮತ್ತು ಕೂತ್ಕೊಳಕ್ಕೆ ಚೇರು, ಯಾವ ಕಡೆ ನೋಡಿದ್ರು ದೇವ್ರುಗಳೇ ಕಾಣ್ತಾರೆ. ಒಂಥರ ಸಖತ್ತಾಗೈತೆ ಇದು, ಗುಡ್ ಫೀಲ್. ನೋಡಿ ಅಲ್ಲಿ ರೇಷ್ಮೆ ಏನೋ ಬೆಳೆದಿದ್ದಾರೆ, ರೇಷ್ಮೆನೆ. ಸೊ ಇವಾಗ ಇಲ್ಲಿಂದ ಹೋಗ್ತಾ ಇದ್ದೀವಿ. ಇವಾಗಷ್ಟೇ ನಾನು ನೋಡೋದಿರೋದು ಇಲ್ಲಿ. ಈಗ ಏನು ಮನೆಗ? ಇವಾಗ ಸೀದಾ ಮನೆಗೆ ಹೋಗ್ಬೇಕು.